C C ಅವರು ನಾವೇನೇ ಮಾಡಿದ್ರು ಕೂಡ ಎ I C C ಅವರಿಗೆ ಗಮನಕ್ಕಿಲ್ಲದೆ ನಾವು ಯಾವುದೂ ಮಾಡೋದಿಲ್ಲ. ಈಗೇನು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದು ಎ I C C ಅವ್ರ ಒಪ್ಪಿಗೆನೂ ಕೂಡ ಇರುತ್ತೆ. ಒಪ್ಪಿಗೆ ಇಲ್ಲ ಅಂದರೆ ಇವಾಗೇನೀಗ ಇಲ್ಲಿ ಕೂತಿದ್ದಂಗೆ ಎ I C C ಅವ್ರು ಹೇಳ್ಬೋದಿತ್ತು, ಏ ಇದೆಲ್ಲ ಮಾಡಬಾರ್ದಪ್ಪ ನಿಲ್ಲಿಸಿ ಅಂತ ಹೇಳ್ಬೋದಿತ್ತು. ಈಗ ನಿನ್ನೆ ಲೋಕಸಭೆಯಲ್ಲಿ ಸಮಾವೇಶದಲ್ಲಿ ಇವರೆಲ್ಲ ಭಾಗಿಯಾಗಿದ್ರು, ನಮ್ಮ ಲೋಕಸಭಾ ಸದಸ್ಯರು, ಅಲ್ಲೆಲ್ಲ ಮುಖಂಡರುಗಳು ಕೂಡ ಅವ್ರಿಗೂ ಕೂಡ ಭೇಟಿಯಾಗಿರ್ತಾರೆ. ಅವರಿಂದ ಅವ್ರ ಮುಖನಾದ್ರು ಸೂಚನೆ ಕೊಡ್ಬೋದಿತ್ತು. ಅದರಿಂದ ಆ ರೀತಿಯ ಕೇಂದ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಯಾವುದೇ ರೀತಿಯ ನಕಾರಾತ್ಮಕವಾದಂತಹ ಸೂಚನೆಗಳು ಇಲ್ಲ.
ಸರ್, ಈಗ ಸಿ ಎಂ ಡಿ ಸಿ ಎಂ ಇಬ್ರು ಹೈಕಮಾಂಡ್ ಭೇಟಿ ಮಾಡಿರೋ ಏನು ಸರ್ ವಿಶೇಷ ಇದೆಯಾ ಅಥವಾ ಏನು?
Siddaramaiah ರವ್ರಿಗೆ
ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆಯಪ್ಪ. ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಬ್ಬರು ಹೋಗ್ಬೇಕಲ್ಲ, ಇಬ್ಬರು ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದ ಏನೆಲ್ಲ ಕೇಂದ್ರ ಸರ್ಕಾರದಲ್ಲಿ ಆಗಬೇಕಾದಂತಹ ಕಾರ್ಯಗಳಿದ್ದಾವೆ, ಯಾವ್ಯಾವ್ದೆಲ್ಲ ಕ್ಲಿಯರೆನ್ಸ್ ಕೊಡಬೇಕು, ಅದನ್ನು ಅವರು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇತರ ಸಚಿವರು ಕೂಡ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮನೂ ಕೂಡ ಇದೆ. ಮತ್ತು ಇವರು ಪ್ರಧಾನಮಂತ್ರಿನೆಲ್ಲ ಟೀಕೆ ಮಾಡ್ತಿದ್ದೀರಿ, ನೀವು ಹೆಂಗೆ ಹೋಗಿ ಭೇಟಿ ಮಾಡ್ತೀರಿ ಅಂತ ನೀವು ಕೇಳ್ಬಿಟ್ರೆ, ಕರ್ನಾಟಕ ರಾಜ್ಯದ ಜನರ ಹಿತದೃಷ್ಟಿಯಿಂದ ಯಾವ ಕೆಲಸ ಮಾಡಬೇಕಾಗಿದೆಯೋ ನಮ್ಮ ರಾಜಕೀಯಗಳನ್ನು ಬದಿಗಿಟ್ಟು ಆ ಒಂದು ಹೇಳಲಿಕ್ಕೆ ಮುಖ್ಯಮಂತ್ರಿಗಳು ಹೋಗಿದ್ದಾರೆ.
ಸರ್
ಸಚಿವ ಸಂಪುಟ ಪುನರ್ರಚನೆ ವಿಚಾರ ಕೂಡ ಏನೋ ಚರ್ಚೆ ಇದೆ.
ಪುನರ್ರಚನೆ ಅದೆಲ್ಲ ಕೇಂದ್ರ ಸರ್ಕಾರದಲ್ಲ, ಕೇಂದ್ರದ ನಮ್ಮ ಹೈಕಮಾಂಡ್ನಲ್ಲಿ ಏನು ತೀರ್ಮಾನ ಮಾಡ್ತಾರೆ ಬದ್ರೆಲ್ಲರೂ ಅಷ್ಟೆ.
ಸರ್ Siddaramaiah ರವ್ರಿಗೆ ಶಕ್ತಿ ತುಂಬುವ ಕಾರ್ಯಕ್ರಮನ ಸರ್ ಇದು?
ಇಲ್ಲ ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು
ಪಕ್ಷಕ್ಕೆ Siddaramaiah ನವರು ಒಳಗೊಂಡಂತೆ ಪಕ್ಷಕ್ಕೆ ಶಕ್ತಿ ತುಂಬುವ ಕಾರ್ಯಕ್ರಮ.
ಸರ್, ಪಕ್ಷದ ಸರ್ ಕೆಪಿಸಿಸಿ ಅಧ್ಯಕ್ಷ ಚರ್ಚೆ ಆಗ್ತಿದೆಯಲ್ಲ ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
ಆ ಕೆ ಪಿ ಸಿ ಸಿ ಅಧ್ಯಕ್ಷ ಚರ್ಚೆ ನಾವು ನೀವು ಏನು ಮಾಡೋದು, ನಾವೇನು ಬದಲಾಯಿಸೋರಲ್ಲ ಅಥವಾ ನಾವೇನು ಇಟ್ಕೊಳ್ಳೋರಲ್ಲ. ಬದಲಾಯಿಸೋದಾಗ್ಲಿ ಇಟ್ಕೊಳ್ಳೋದಾಗ್ಲಿ ಕೇಂದ್ರದ ಹೈಕಮಾಂಡ್ ಇಚ್ಛೆಗೆ ಬಿಟ್ಟಂತಹದ್ದು.
ನೀವು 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 ಆಕಾಂಕ್ಷಿನ ಸರ್?
ನಾನು ಕೊಟ್ರೆ ನಾನು ಕೇಳಬ್ಬ, ನನ್ನ ಹೆಸರು ಕೇಳಬರ್ಲಿ ಕೇಳಬಾರ್ದೆ ಇರಲಿ, ಪಕ್ಷದವ್ರು ನೀನು ಅಧ್ಯಕ್ಷ ಆಗು ಅಂದರೆ ನಾನು ಸಚಿವ ಸ್ಥಾನ ಬಿಡ್ತೀನಿ, ಅಧ್ಯಕ್ಷ ಆಗ್ತೀನಿ.
ಅಲ್ಲ ಸರ್, ಪ್ರಬಲವಾಗಿ ನಿಮ್ಮ ಹೆಸರೇ ಕೇಳಿ ಬರ್ತಾ ಇದೆ ಸರ್.
ನಡೀರಿ, thank you.
Sir, Satish Jarkiholi sir sir sir
ಮಾನಸಿಕವಾಗಿ ರೆಡಿ ಇದ್ದೀರಾ ಸರ್ ಪಕ್ಷದ ಜವಾಬ್ದಾರಿ?
ನಾನು ಯಾವ ಅಧಿಕಾರಕ್ಕೆ ಯಾವತ್ತೂ ಅಂಟ್ಕೊಳ್ಳೋನಲ್ಲ, ತಿಳ್ಕೊಂಬಿಡಿ ಅಷ್ಟೇ.
sir Satish Jarkiholi ಮತ್ತೆ ನಾವು ಸಿ ಎಂ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು ಅಂತ ಮತ್ತೆ
ಸಿ ಎಂ ಜಾಗ ಖಾಲಿ ಐತೇನ್ರಿ?
ಅವ್ರು ಪದೇ ಪದೇ.
ಖಾಲಿ ಇದ್ದಾಗ ಅದ್ರ ಪ್ರಶ್ನೆ ಬರ್ತದೆ, ಖಾಲಿ ಇಲ್ಲದೆ ಇದ್ದಾಗ ಯಾಕೆ ಬರ್ರಪ್ಪ, ನಡೀರಿ ಅಲ್ಲಿ ಹೋಗೋಣ.